ಸೊ ಭಾರತೀಯ ಜನತಾ ಪಕ್ಷ ಅವತ್ತು ಸರ್ಕಾರಕ್ಕೆ ಒತ್ತಾಯ ಮಾಡಿತ್ತು, ನಿಪ್ಪಾಣಿಗೆ ಏನು ಅಂಬೇಡ್ಕರ್ ಅವರು ಬಂದು ನೂರು ವರ್ಷ ಆಗಿದೆ, ಅದನ್ನು ಕೂಡ ಸರ್ಕಾರದ ವತಿಯಿಂದ ಆಚರಣೆ ಮಾಡಬೇಕು ಅಂತ. ಆದರೆ ಈ ಸರ್ಕಾರ ಅಂಬೇಡ್ಕರ್ ಅವರನ್ನ ಎಷ್ಟು ದ್ವೇಷಿಸುತ್ತೆ ಅನ್ನೋದಕ್ಕೆ ಇದು ಉದಾಹರಣೆ. ಹಾಗಾಗಿ ಭಾರತೀಯ ಜನತಾ ಪಕ್ಷ ಈ ಸ್ಮರಣೆಯನ್ನ ಭೀಮ ಹೆಜ್ಜೆ ನೂರರ ಸಂಭ್ರಮ ಅನ್ನುವಂತಹ ಟೈಟಲ್ನಲ್ಲಿ ಇದನ್ನ ಅದ್ದೂರಿಯಾಗಿ ಆಚರಣೆ ಮಾಡ್ತಾ ಇದೆ. ಹನ್ನೊಂದನೇ ತಾರೀಕು ಬೆಂಗಳೂರಿನಲ್ಲಿ ಇರುವಂತಹ ಅಂಬೇಡ್ಕರ್ ಪ್ರತಿಮೆಗೆ ಮಾಲಾರ್ಪಣೆ, ಪುಷ್ಪಾರ್ಚನೆಯನ್ನ ಮಾಡೋದ್ರ ಮೂಲಕ ಬೆಂಗಳೂರಿನಿಂದ ಪ್ರಾರಂಭ ಆಗುವಂತಹ ರಥಯಾತ್ರೆ, ಅದು ಸಾವಿರಾರು ಜನ ಅಭಿಮಾನಿಗಳು, ಅಂಬೇಡ್ಕರ್ ಅಭಿಮಾನಿಗಳು ಆಯಾ ಜಿಲ್ಲೆಗಳಲ್ಲಿ ಅದನ್ನ ಸ್ವಾಗತ ಮಾಡಿಕೊಂಡು ನಿಪ್ಪಾಣಿಗೆ ಅದು ಹದಿನೈದನೇ ತಾರೀಕು ಬಂದು ಮುಟ್ಟತ್ತೆ. ಅದರಲ್ಲಿ ರಾಜ್ಯಾಧ್ಯಕ್ಷರು
ಹುಬ್ಳಿಗೆ ಹದಿಮೂರನೇ ತಾರೀಕು.
ಹಾ ಹುಬ್ಬಳ್ಳಿಯಲ್ಲಿ ಹದಿಮೂರನೇ ತಾರೀಕು ಆ ರಥಯಾತ್ರೆ ಸಾಗಿ ಹೋಗತ್ತೆ. ಹಾ
ಹದಿಮೂರು ಹದಿಮೂರು ಹದಿಮೂರು.
ಹದಿಮೂರನೇ ತಾರೀಕು ಸಾಗಿ ಹೋಗತ್ತೆ. ಸೊ ನಿಪ್ಪಾಣಿಯಲ್ಲಿ ಹದಿನೈದನೇ ತಾರೀಕು ದೊಡ್ಡ ಸಮಾವೇಶವನ್ನ ಮಾಡ್ತವೆ. ಅದಕ್ಕೆ ಕೇಂದ್ರದ ನಾಯಕರು ಮತ್ತೆ ರಾಜ್ಯಾಧ್ಯಕ್ಷರು, ಈ ಭಾಗದ ಎಲ್ಲ ಪ್ರಮುಖರು, ಸನ್ಮಾನ್ಯ ಪ್ರಹ್ಲಾದ್ ಜೋಶಿ ಅವರು ಅದರಲ್ಲಿ ಭಾಗವಹಿಸಿರ್ತಾರೆ. ಇದರ ರಾಜ್ಯ ತಂಡದ ಸಂಚಾಲನೆಯನ್ನ ನಮ್ಮ ಜಿಲ್ಲೆಯವರೇ ಆಗಿರುವಂತಹ ಮಹೇಂದ್ರ ಕೌತಾಳ್ ಅವರು ಒಟ್ಟಾರೆ ಈ ರಾಜ್ಯದ ಈ ಚಟುವಟಿಕೆಯ ಸಂಚಾಲನೆಯನ್ನ ಮಾಡ್ತಾ ಇದ್ದಾರೆ. ಸೊ ಈ ಎರಡು ಅಂಶಗಳನ್ನ ಇಟ್ಕೊಂಡು ಇವತ್ತು ಇಲ್ಲಿ ಪೂರ್ವಭಾವಿ ಸಿದ್ಧತೆಯನ್ನ ಮಾಡಲಿಕ್ಕೆ ಆಗಮಿಸಿದ್ದೇವೆ. ಎಲ್ಲ ಸಿದ್ಧತೆಗಳನ್ನ ಅವಲೋಕನ ಮಾಡಿ ಹೋಗ್ತವೆ. ಒಟ್ಟಾರೆ ಈ ಸರ್ಕಾರವನ್ನ ಕಿತ್ತು ಹಾಕಬೇಕು ಅಂತ ಹೇಳಿ ಕೇವಲ ಎರಡೇ ವರ್ಷದಲ್ಲಿ ಜನರ ವಿಶ್ವಾಸವನ್ನ ಈ ಸರ್ಕಾರ ಕಳೆದುಕೊಂಡಿದೆ. ಜನ ಮುಂದಿನ ಚುನಾವಣೆಯಲ್ಲಿ ಈ ಸರ್ಕಾರವನ್ನ ಧೂಳಿಪಟ ಮಾಡ್ತಾರೆ ಅನ್ನುವಂತಹ ವಿಶ್ವಾಸ ನನಗಿದೆ. ಎಸ್, ಧನ್ಯವಾದಗಳು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.